ಹೆಸರು ರಾಜೇಶ್ ಅಂತ.
ಹಾಂ,
ನಾನು ICL fertilisers ಅಲ್ಲಿ ರೀಜನಲ್ ಅಗ್ರಮಿಸ್ಟ್ ಮಾಡ್ತೀನಿ. ನಿಮ್ಮೊಂದು ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು Abhay ಸಿದ್ಧಾಂತ್ ಅಂತ. ಇಲ್ಲಿ ನಾವು ಮೂಡಿಗೆರೆ ತಾಲೂಕು, ಚಿಕ್ಕಮಗಳೂರು ಡಿಸ್ಟಿಕ್ಕು ಮೂಡಿಗೆರೆ ತಾಲೂಕಿನ ಬಾಳೆಹೊಳೆ ಅಂತ ಏರಿಯಾದಲ್ಲಿ ಒಂದು Coffee ತೋಟ ಇದೆ
ಸರ್, Coffee ಯಾವ್ದು ನಿಮ್ಮದು? ರೊಬಸ್ಟ ಇದೆಯಾ, ಅರೇಬಿಕಾ ಇದೆಯಾ?
ನಮ್ದು ರೊಬಸ್ಟ.
ರೊಬಸ್ಟ ಇದೆಯಾ? ಈಗ ಸರ್, ನೀವು ನಿಮ್ಮ ಯೂಶಲಿ ನಿಮ್ಮ ಜನರಲ್ ಪ್ರಾಕ್ಟೀಸ್ ಏನು ಮಾಡ್ತಾ ಇದ್ದೀರಾ?
ನಮ್ಮ ಜನರಲ್ ಪ್ರಾಕ್ಟೀಸ್ ಅಂದರೆ ನಾವು ಈಗೊಂದು 4 ಇಯರ್ಸ್ ಬ್ಯಾಕ್ ಎಲ್ಲ 4 ರೌಂಡ್ಸ್ ಮೆನ್ಯೂರ್ ಮಾಡ್ತಾಯಿದ್ವಿ. ಈಗ ಲೇಬರ್ ಶಾರ್ಟೇಜು ಅದು ಇದರಿಂದ ಈಗ ಜನರಲಾಗಿ ಒಂದು 2 to 3 ರೌಂಡ್ಸಿಗೆ ಬಂದಿದ್ದೀವಿ. ಒಂದು 2 ರೌಂಡ್ ಸ್ಪ್ರೇ ಲೇಬರ್ಸ್ ಇದ್ದರೆ Coffee ಕೊಡ್ತೀವಿ, ಫೋಲಿಯರ್ ಸ್ಪ್ರೇ ಕೊಡ್ತೀವಿ.
ಫೋಲಿಯರ್ ಸ್ಪ್ರೇನು ಕೊಡ್ತೀರಿ. ಸಾಯಿಲ್ ಅಪ್ಲಿಕೇಶನ್ ಯೂಶಲಿ ಏನು ಯೂಸ್ ಮಾಡ್ತೀರಾ ಸರ್ ಸಾಯಿಲ್ಗೆ?
ಸಾಯಿಲಿಗೆ ನಾವು ಟ್ರೆಡಿಷ್ನಲಿ ನಾನು ತೋಟಕ್ಕೆ ಬರೋಕ್ಕಿಂತ ಮುಂಚೆ ನಾವು ಯೂರಿಯಾ ಮಿಕ್ಸ್ಚರ್ ಯೂಸ್ ಮಾಡ್ತಿದ್ವಿ. ಈಗ ನಾನು ತೋಟಕ್ಕೆ ಬಂದಮೇಲೆ ಸ್ವಲ್ಪ ಸ್ವಲ್ಪ ಕೆಲವು ವಿಷಯಗಳು ಯೂರಿಯಾ ಒಳ್ಳೇದಲ್ಲ ಅಂತೆಲ್ಲ ಹೇಳಿ ಈ ಕಾಂಪ್ಲೆಕ್ಸ್ ಫರ್ಟಿಲೈಸರ್ಸ್ ಯಾವ್ದಾದ್ರು 15 ಆಲ್ ಸುಫಲ ಬಿಟ್ಟರೆ IPL 16 all ಇಂಥದ್ದನ್ನೇ ಯೂಸ್.
ಸೊ ಈಗ ನೀವು ಈ ವರ್ಷ ನಿಮಗೆ ಸಲ್ಮಾನ್ ಅವ್ರ ಪರಿಚಯ ಆಗಿ ICL ಕಂಪ್ನಿದು ಒಂದೆರಡು ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಾ.
ಹೌದು.
ಯಾವ್ದು ಯೂಸ್ ಮಾಡಿದ್ರಿ ಸರ್?
ಮತ್ತು ಬೂಸ್ಟರ್ ಸ್ಪ್ರೇ ಫೋಲಿಯರ್ ಯೂಸ್ ಮಾಡಿದ್ವಿ, ಪಾಲಿಸಲ್ಫೇಟ್.
ಪಾಲಿಸಲ್ಫೇಟು. ಓಕೆ, ಈಗ ಯೂಸ್ ಮಾಡಿದ್ರಲ್ಲ, ನಿಮ್ಮ ಒಂದು ಒಪಿನಿಯನ್ ಏನಿದೆ ಅದನ್ನ ಹೇಳಿ ಸರ್. ಯೂಸ್ ಮಾಡಿದ್ಮೇಲೆ ಏನು ಅನ್ನಿಸ್ತು ನಿಮ್ಗೆ?
ನನಗೆ ಅದೇ ನಾನು ಹೇಳ್ದಂಗೆ ಪಾಲಿ ಹಾಕಕ್ಕೆ ಪಾಲಿಸಲ್ಫೇಟ್ ಇದೆಯಲ್ಲ, ಹಾಕಕ್ಕೆ ಒಂದು ತುಂಬ ಅನುಕೂಲ, ತುಂಬ ಡಸ್ಟ್ ಇಲ್ಲ.
ಸಲ್ಫೇಟು. ಹ್ಞೂ ಹ್ಞೂ
ಈಗ ರಾಕ್ ಫರ್ಟಿಲೈಸರ್ ಥರ ಡಸ್ಟ್ ಆಗಲ್ಲ, ವೆಯ್ಟ್ ಇದೆ, ಹಾಕಕ್ಕೆ ಸುಲಭ, ಮತ್ತು ಲೀಚ್ ಆಗಲ್ಲ ನೀರಲ್ಲಿ, ಮಳೆ ಎಷ್ಟು ಬಂದರೂ ಲೀಚ್ ಆಗಲ್ಲ, ಅದೊಂದು.
ಹ್ಞೂ
ಪ್ಲಸ್ ಅದರಲ್ಲಿ ಇರೋಂಥ ನ್ಯೂಟ್ರಿಯೆಂಟ್ಸ್ ನಮ್ಗೆ, ಪ್ಲಸ್ ಅದು it's a form of organic, ನೀವು ಹೇಳ್ದಂಗೆ ಅದು ರಾಕ್ ಪೌಡರ್ ಅಂತ ಹೇಳ್ತೀರಾ. ಹಾಗಾಗಿ ಅದರಿಂದ ನಮಗೆ ಪ್ಲ್ಯಾಂಟ್ ಹೆಲ್ತ್ ಒಂದು ಗೊತ್ತಾಗುತ್ತೆ, long term long lasting effect ಕಾಣಿಸುತ್ತೆ.
ಹ್ಞೂ
ಅಡಿಕೆಲಿ ನನಗೆ ಔಟರ್ನಲ್ಲಿ ಡಿಫ್ರೆನ್ಸ್ ಗೊತ್ತಾಗಿದೆ. ಕಾಫಿಲೂ ನಾವು ರೀಸೆಂಟಾಗಿ ನೋಡಿದಾಗ ನಮಗೆ ಹೆಚ್ಚು ಕಮ್ಮಿ 28.8 to 29 outturn ಬಂದಿದೆ ಈ ಬ್ಲಾಗ್ಸಲ್ಲಿ ತೆಗೆದಾಗ. ಸೊ ನಾನೊಂದು ಇಯರಿಂದ ಯೂಸ್ ಮಾಡಿದ್ದೀನಿ, ಖುಷಿಯಾಗಿದೆ. ಇನ್ನು ಫರ್ದರ್ ಇನ್ನು ನೋಡಬೇಕು, ಇನ್ನೊಂದು 2-3 ಇಯರ್ಸ್ ಮಾಡಿ.
ಓಕೆ ಸರ್, ಇದು ಪಾಲಿಸಲ್ಫೇಟು ಸಾಯಿಲ್ದಾಯ್ತು. ನ್ಯೂಟ್ರಿವೆಂಟ್ ಬೂಸ್ಟರ್ ಅಂತ ಒಂದು ಫೋಲಿಯರ್ ಪ್ರಾಡಕ್ಟು, ಅದನ್ನು ಸ್ಪ್ರೇ ಮಾಡಿದ್ದೀರಾ.
ಹೌದು,
ಅದ್ರದ್ದು ಏನಾದರೂ ನಿಮಗೆ ರಿಸಲ್ಟ್ ಅನಿಸಿದ್ಯಾ, ನೋಡಿದ್ದೀರಾ?
ನನಗೆ ಈ ಸರಿ ಸ್ಪ್ರೇ ಮಾಡಿದ್ದೀನಿ, ಕ್ರಾಪ್ ಚೆನ್ನಾಗಿದೆ. ಔಟರ್ನ್ ಇನ್ನು ಕುಯ್ದ್ಮೇಲೆ ಪಿಕ್ಕಿಂಗ್ ಮಾಡಿದ್ಮೇಲೆ ಗೊತ್ತಾಗುತ್ತೆ, ನಾನು ಹೇಳ್ತೀನಿ, ನಾನು ತಿಳಿಸ್ತೀನಿ ನಿಮಗೆ. ಬಟ್ ಪ್ಲ್ಯಾಂಟ್ ಹೆಲ್ತ್ ವೈಸು ನಮಗೆ ಈಗ ಬಿಸಿಲು ಹೊಡೆದಾಗ ನಾವು ಆ್ಯಕ್ಚುಲಿ ಈ ಸರಿ ಓಪನ್ ಮಾಡಿದ್ವಿ, ಭಾರಿ ಇದಾಗಬೇಕಿತ್ತು. ಸ್ಪ್ರೇ ಮಾಡಿದ್ಮೇಲೆ ಸ್ವಲ್ಪ ಬೆಟರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ಸೈಜು ಬೋಲ್ಡ್ ಇದೆ.
200 ಲೀಟ್ರಿಗೆ ಎಷ್ಟು ಯೂಸ್ ಮಾಡಿದ್ರಿ ಸರ್ ಬೂಸ್ಟರ್ ನೀವು?
1 kg
ಅಂದರೆ so per litre 5 gram use ಮಾಡಿದ್ದೀರಾ.
ಯೂಸ್ ಮಾಡಿದ್ವಿ.
ಓಕೆ.
ಸೊ ರಿಸಲ್ಟ್ ಚೆನ್ನಾಗಿದೆ. ಔಟರ್ನ್ ಮಾತ್ರ ಇನ್ನು ಕುಯ್ದ ಮೇಲೆ ನಾನು ಅದು ಈ ಸರಿ ಗೊತ್ತಾಗುತ್ತೆ ಪರ್ಸೆಂಟ್ ಅದು.
ಸೊ ನಿಮಗೆ ಇನ್ನು ಪ್ರೆಸೆಂಟ್ Coffee ಮತ್ತು ಅರೆಕನಟ್ಟಲ್ಲಿ ಚೆನ್ನಾಗಿ ಅನಿಸಿದೆ.
ಹಾಂ, ಅರಕನಟ್ಟಲ್ಲಿ ನಮ್ಗೆ ಔಟರ್ನ್ ವೈಸ್ ಪಾಲಿ ಸಲ್ಫೇಟು ಒಳ್ಳೆ ಹೆಲ್ಪ್ ಆಗಿದೆ.
ಇದ್ರ ಈಗ ಇದ್ರದ್ದು ಪೆಪ್ಪರ್ದು ನಿಮ್ಗೆ ಇದು ಹಾರ್ವೆಸ್ಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ.
ಇನ್ನು ಗೊತ್ತಾಗಬೇಕು.
ನಿಮ್ಮ ಎಲ್ಲ ಮಾಹಿತಿನೂ ಧನ್ಯವಾದಗಳು Abhay ಅವರೇ.
Thank you, thank you.